Hi friends, welcome back to my channel. Good morning. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ಕೋತೀನಿ ನೋಡ್ರಿ. ಈಗ ನೋಡ್ರಿ, ಮಾರ್ನಿಂಗ್ ಎಷ್ಟು ಎಂಟು ಗಂಟೆ ಆಗೈತಿ, ಈಗ ಎದ್ದೀವಿ. ಈ ಬಾಗೇವಾಡಿಗೆ ಬಂದಿವಲ್ಲ ನಿನ್ನೆ. ಇವತ್ತು ನೋಡ್ರಿ, ನಮ್ಮ ಅಕ್ಕಂದ ಪುಣ್ಯತಿಥಿ ಐತಿ ಮೂರನೇ ವರ್ಷದ್ದು. ಇವತ್ತಿಗೆ ನೋಡ್ರಿ, ನಮ್ಮ ಅಕ್ಕ ನಮ್ಮ ಬಿಟ್ಟು ಹೋಗಿ ಮೂರು ವರ್ಷ ಆಯಿತು. ಇವತ್ತೆಲ್ಲರೂ ಸೇರಿ ಪುಣ್ಯತಿಥಿ ಮಾಡಕ್ಕೆ ಬಂದಿವಿ. ಬರ್ರಿ, ಈಗಿಂದ ಲಾಸ್ಟ್ ಮಾಡಿ ಏನೆಲ್ಲ ಆಗುತ್ತದ ಕಂಟಿನ್ಯೂ ಆಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋತ. ನಮ್ಮ ತಂಗಿ ಶೀಕಳಿ ರೆಡಿ ಮಾಡ್ಕೊಳತ್ತ ನೋಡ್ರಿ. ಹುಗ್ಗಿ ಕುಡ್ಯಾಕಿಟ್ಟಾರ, ಈ ಕಡೆ ಅವಲಕ್ಕಿ ಮಾಡತ್ತಾರ ವೈನಿ. ಬರ್ರಿ, ಚಾ ಕುಡಿ ಮತ್ತೆ.
ಬರ್ರಿ ಎಲ್ಲಾರು ಎಲ್ಲಾರು ನಾಷ್ಟ ಕರಾಕತ್ತಾರ್ರಿ.
ನಾಷ್ಟ ಮಾಡೋಣ ಬರ್ರಿ.
ನಾಷ್ಟ ಮಾಡಿ ಬರ್ರಿ.
ಬರ್ರಿ, ಎಲ್ಲಾರು ಅವಲಕ್ಕಿ ಮಾಡತ್ತೀರ. ನಮ್ಮ ಸಾನು ಹಿಡಿದು ಲಾಗ್ ಮಾಡಕತ್ತಾರ. ಎಲ್ಲಾರು ನಾಷ್ಟ ಮಾಡೋಣ ಬರ್ರಿ. ಇಷ್ಟು ನಾಷ್ಟ ಮಾಡತ್ತೀವಿ.
Hi friends. Hi friends. Good morning. ಬಂದ್ ಮಾಡ್ಲೆ ಸಿದಮ್ಮ.
ಈಗ ನೋಡ್ರಿ, ನಾಷ್ಟಾದೆಲ್ಲ ಆಯಿತು. ಪೂಜೆಗೆ ಸಜ್ಜು ಮಾಡ್ಕೊಳಕತ್ತೀನಿ ನೋಡ್ರಿ. ಇಲ್ಲೇ ಪರ್ಸಿದಲ್ಲಿ ಸೋಫಾ ಸೆಟ್ ಇಟ್ಟಿದ್ವಿ, ತೆಗೆದು ಪರ್ಸಿ ಒರ್ಸ್ಕೊಳಕತ್ತೀನಿ ನೋಡ್ರಿ. ಇಲ್ಲಿ ಕ್ಲೀನ್ ಮಾಡ್ಕೊಂಡು ಇಲ್ಲೇ ಪೂಜೆ ಮಾಡಿದಿರತ್ತೆ. ಅಂದರೆ ಇದ್ರಿಗೆ ಆಗತ್ತೆ, ಇಲ್ಲೇನೆ ನೀಟ್ ಆಗತ್ತಂತ ಇಲ್ಲೇ ಮಾಡ್ಕೋತೀವಿ ನಾವು. ನಮ್ಮ ಅಪ್ಪನ ಪೂಜೆ ಆದರೂ ಇಲ್ಲೇ ಮಾಡಿದ್ವಿ. ಅಲ್ಲೇ ಇದು ಕರೆಕ್ಟ್ ಜಾಗನೂ ಅದಾಗತ್ತೆ ಮತ್ತು ಸರಿ ಆಗತ್ತೆ ಅಂತೇಳಿ ಈ ಸೈಡ್ ಮಾಡ್ಕೊಳಕ್ಕೆ ಬರಲ್ಲ ಅಂತೇಳಿ. ಅಲ್ಲಿ ನಿಮ್ಮ ಮಮ್ಮಿ ನೋಡ್ರಿ, ಇಲ್ಲಿ ಅಡ್ಗೆ ರೆಡಿ ಮಾಡ್ಕೊಳಕತ್ತ. ಎಲ್ಲರೂ ಇದ್ದರು, ಯಾಕೆ ನಮ್ಮ ಮಮ್ಮಿಗೆ ಅಡ್ಗೆ ಹೆಚ್ಚಿವಿ ಅಂದ್ರೆ, ನಮ್ಮ ಮಮ್ಮಿ ನೋಡ್ರಿ ಕಟ್ಟಿನ ಸಾಂಬಾರು ಬದ್ನಿಕಾಯಿ ಪಲ್ಯ ಫೇ ಮಸ್ತ್ ಮಾಡ್ತಾರೆ. ಇಲ್ಲಿ ವೈನಿ ಹಪ್ಳ ಕರ್ಕೊಳಕತ್ತಾರ ನೋಡ್ರಿ. ಹಪ್ಳ ಮೆಂತ್ಯ ಮೆಣ್ಸಿನ್ಕಾಯಿ ಕರ್ಕೊಳತ್ತಾರ. ಈ ಸೈಡ್ ಏನೈತಿ ಹುಗ್ಗಿ ಗಿಟ್ಟಾರ ನೋಡ್ರಿ. ನೋಡಿ, ಆಲ್ಮೋಸ್ಟ್ ಎಲ್ಲ ಮುಗ್ದೈತಿ, ಹಪ್ಳದೆಲ್ಲ ಕರ್ದಿಟ್ಟಾರ. ನಮ್ಮ ಏನೈತಿ ಕಟ್ಟಿನ ಸಾರು ಬದ್ನಿಕಾಯಿ ಮಸ್ತ್ ಮಾಡ್ತಾರೆ ನೋಡ್ರಿ. ಅವ್ರು ಟೇಸ್ಟ್ ಭಾರಿ ಮಾಡ್ತಾರೆ. ಹಂಗಾಗಿ ಅವರಿಗೆ ಹಚ್ತೇವೆ ಎರಡು. ಉಳ್ಕಿದ್ದೇನೈತಿ ಬೇರೆದವ್ರು ಮಾಡ್ತೇವೆ, ಬಟ್ ಅದನ್ನು ಅವರಿಗೆ ಹಚ್ತೀವಿ ನೋಡ್ರಿ. ಅದು ಭಾರಿ ಟೇಸ್ಟ್ ಇರ್ತದೆ. ಅವ್ರ ಕೈಲೇ ಬದ್ನಿಕಾಯಿ ಪಲ್ಯ ಆಯಿತು, ಕಟ್ಟಿನ ಸಾಂಬಾರು ತಿಂದ್ರೆ ರುಚಿ ಮಸ್ತ್ ಇರ್ತದೆ ನೋಡ್ರಿ. ಅದಕ್ಕೆ ಹೇಳ್ತಾರಲ್ಲ, ಅವಾಗಿನ ಕಾಲದವ್ರು ಅಡುಗೆ ಏನೈತಿ ಈಗ ಎಷ್ಟು ನಾವು ಇದು ಮಾಡಿದ್ರು ಆಗಂಗಿಲ್ಲ. ನೆಕ್ಸ್ಟ್ ನೋಡ್ರಿ, ನಾ ಬ ಇಲ್ಲೆಲ್ಲ ಪೂಜೆಗೆ ರೆಡಿ ಮಾಡ್ಕೊಳತ್ತೀನಿ. ಮ್ಯಾಗಿನ ಟೇಬಲ್ ಅದು ತಂದ್ವಿ, ತಂದು ಶಾಲದ ಹಚ್ಕೊಳತ್ತೀನಿ. ಬರ್ರಿ, ಕಂಟಿನ್ಯೂ ಆಗಿ ಏನೇನೆಲ್ಲ ಮಾಡ್ತೀವಿ ಪೂಜೆ ಅಂತ ಕಂಟಿನ್ಯೂ ಶೇರ್ ಮಾಡ್ಕೊತಂತ.
ಈಗ ನೋಡ್ರಿ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಪೂಜೆ ಮುಗೀತು. ಇನ್ನೇನು ಹಾರ ಅಷ್ಟು ಹಾಕಿ ಅದು ಸ್ವಲ್ಪ ಕರೆಕ್ಟಾಗಿ ಕೂಡಲಾಗಿತ್ತು, ಹಾಗಾಗಿ ಎರಡು ಮೂರು ಸಲ ಅದನ್ನು ಹಾಕಿ ಹಾಕಾಕತ್ತೀನಿ, ಬೀಳಾಕತ್ತಿತ್ತು ನೋಡ್ರಿ. ಯಾಕಂದ್ರೆ ಅದು ಹೆವಿ ಇತ್ತಲ್ಲ ಹಾರ, ಹಾಗಾಗಿ ಫೋಟೋಕ್ಕೆ ಸಪೋರ್ಟ್ ಆಗಲಾಗಿತ್ತು. ಫೈನಲಿ ಹಂಗೆ ಹಿಂಗೆ ಮಾಡಿ ಹಾರ ಕುಣ್ಸಿದೆ ನೋಡ್ರಿ. ಇನ್ನೇನು ಪೂಜಾ ಮುಗೀತು. ನೆಕ್ಸ್ಟ್ ನಮ್ಮ ಮನೆಯವರು ಬರಾಕತ್ತಾರ ನೋಡ್ರಿ ಬಿಜಾಪುರಿಂದ. ದಿವ್ಯಾ ಧನುಷ ಈವ್ನಿಂಗ್ ಬರ್ತಂದಾರ ಸಾಯಂಕಾಲ. ನೆಕ್ಸ್ಟ್ ನಮ್ಮ ಮನೆಯವರು ಒಂದು ಸ್ವಲ್ಪ ಮೈಸೂರು ಕೆಲಸ ಐತಿ, ಮುಗಿಸ್ಕೊಂಡು ಅವರು ಬರ್ತಂತ ಹೇಳ್ಯಾರ. ಬರುವಾಗ ಏನೈತಿ ನಮ್ಮ ಅಕ್ಕಾಗ ಫೇವ್ರೇಟ್ ನೋಡ್ರಿ ಬಜ್ಜಿ, ಆಮೇಲೆ ಗೋಬಿ ಮಂಚೂರಿ ಬರುವಾಗ ತೊಗೊಂಬರ್ತನಂತಂದ್ರು. ಆಲ್ಮೋ ಬಂದಿದ್ರು ಅವ್ರೀಗ, ಬಂದು ಬರುವ ಹೊತ್ತಿಗೆ ಅಲ್ಲೇ ತೊಗೊಂಬರ್ತೀನಿ, ಲೇಟ್ ಆಗೈತಿ. ಅವ್ರು ಬರೋ ಟೈಮ್ನಾಗ ಎಲ್ಲ ಪೂಜೆ ಮುಗಿಸಿದ್ರೆ ಈ ಕಡೆ ನಮ್ಮ ಮಮ್ಮಿನೂ ಅಡುಗೆ ರೆಡಿ ಮಾಡ್ಕೊಳಕತ್ತಾರ. ವೈನಿ ಮಮ್ಮಿ ತಂಗಿ ಕೂಡಿ ಈ ಕಡೆ ನಾವು ಪೂಜೆ ಇಟ್ಟು ಮುಗಿಸ್ಕೊಂಡಂದ್ರೆ ಕರೆಕ್ಟ್ ಆಗತ್ತಂತೇಳಿ ಪೂಜಾ ಸ್ಟಡಿ ಮಾಡ್ಕೊಂಡಿನಿ. ಆಲ್ಮೋಸ್ಟ್ ಎಲ್ಲ ಮುಗ್ದೈತೆ ನೋಡ್ರಿ.
ಇನ್ನೇನು ಇಷ್ಟು ಅಡ್ಗೆ ಎಡೆ ಇಟ್ಟು ಹೋಳ್ಗೆ ಎಷ್ಟು ಮಾಡಿದ್ರೆ ಆಯಿತು. ಬೆಳಗ್ಗೆನೆಲ್ಲ ಮಾಡಿದ್ರೆ ಅಡುಗೆ ಅದೆಲ್ಲ ಮುಗ್ಸ್ಯಾರ ಆಲ್ಮೋಸ್ಟ್ ಎಲ್ಲ. ನೋಡಿರಿ ಪೂಜಾ ಕಂಪ್ಲೀಟ್ ಆಯಿತು. ಯಾಕೆ ನೋಡ್ರಿ ಮಮ್ಮಿ ಹೂರ್ಣ ರುಬ್ಕೊಳಕತ್ತಾಳ. ಮನೆಯೊಳಗೆ ಏನೈತಿ ಮಿಕ್ಸರ್ಗೆ ಹಾಕ್ತೀವಿ ಅಂದ್ರೆ ವಲ್ಲ ಅಂತ ನೋಡ್ರಿ ಮಮ್ಮಿ, ಇದೇ ಚಲೋ ಆಗತ್ತೆ ಅಂತೇಳಿ ನಾವು ಏನಾರ ರುಬ್ಬಿದ್ರೆ ಮಿಕ್ಸಿಗೆ ಹಾಕ್ತೀವಿ, ಬಟ್ ಅವ್ರಿಗೆ ಇದು ಸರಿ ಬರಲ್ಲ ಅಂತೇಳಿ ಅವ್ರು ಮಿಕ್ಸಿಗೆ ಹಾಕೋ ಬದಲು ಏನೈತಿ ಜಾಸ್ತಿ ಟೇಸ್ಟ್ ಬರ್ತೈತೆ ನೋಡ್ರಿ. ಯಾವಾಗಲೂ ಹೂರ್ಣದೊಳಗೆ ರುಬ್ಬಿದ್ದು ಅವಾಗಿನ ಕಾಲದ ಅಡ್ಗಿದ್ದು ಟೇಸ್ಟೇ ಬೇರೆ ನೋಡ್ರಿ. ಹೂರ್ಣನೂ ರೆಡಿ ಆಯಿತು. ಈ ಕಡೆ ಅಕ್ಕ ಹೋಳ್ಗೆ ಹಂಚಿಟ್ಲು ನೋಡ್ರಿ ಈಗ. ಮತ್ತು ಅವ್ರು ಬರಲೇ ಇಲ್ಲ, ನಮ್ಮ ಮನೆಯವ್ರನ್ನ ಲೇಟ್ ಆಗಿತ್ತು. ಹಾಗಾಗಿ ಇಷ್ಟು ಎಡಿಗಿಟ್ಟು ರೆಡಿ ಮಾಡ್ಕೊಂಡು ಆಯ್ತು ಅಂಥೇಳಿ ಶೋಭಾ ಅಕ್ಕ ಒಂದಿಷ್ಟು ಹೋಳ್ಗೆ ಮಾಡ್ಕೊಂಡು ನೆಕ್ಸ್ಟ್ ನಾ ಮಾಡ್ತೀನಿ ಪೂಜಾಗನ ಒಂದಿಷ್ಟು ಮಾಡೋಣ, ಅಕ್ಕ ಇಷ್ಟು ಮಾಡಾಕತ್ತಾಳ ನೋಡ್ರಿ ಹೋಳ್ಗೆ. ಹೋಳ್ಗೆ ಮಾಡೋದು ನನಗೆ ಇಷ್ಟ ನೋಡ್ರಿ, ಯಾಕಂದ್ರೆ ಹೋಳ್ಗೆ ಪರ್ಫೆಕ್ಟ್ ಬರ್ತೈತಿ. ಹಾಗಾಗಿ ಹೋಳ್ಗೆ ಮಾಡೋಕೆ ಇಷ್ಟ ಆಗುತ್ತೆ. ಜಾಸ್ತಿ ಇಲ್ಲಿ ಬಂದಾಗೆ ಮಾಡ್ತೀನಿ, ಯಾಕಂದ್ರೆ ಇಲ್ಲಿ ನಮ್ಮ ಮನೆಯೊಳಗೆ ಮೆಸ್ ಐತಲ್ಲ, ಹಾಗಾಗಿ ಇಲ್ಲಿ ಜಾಸ್ತಿ ಮಾಡೋಂಗಿಲ್ಲ. ಬಟ್ ಇಲ್ಲಿ ಬಂದಾಗ ಯಾವಾಗ ಅಮಾವಾಸ್ಯೆ ಹುಣ್ಣಿಮೆ ಏನರ ಮನ್ಯಾಗ ಪೂಜಾದು ಇತ್ತಂದ್ರೆ ಇಲ್ಲೇ ಮಾಡ್ತೀವಿ. ಅಂದ್ರೆ ಮಮ್ಮಿನೂ ಜಾಸ್ತಿ ಇಲ್ಲಿ ಅಡ್ಗೆ ಮಾಡಂಗಿಲ್ಲ ನೋಡ್ರಿ, ಭಾಳ ಅಂದ್ರೆ ಬಿಸಿ ರೊಟ್ಟಿನೇ ಜಾಸ್ತಿ ಮಾಡೋದವರು. ಹೋಳ್ಗೆ ಚಪಾತಿ ಜಾಸ್ತಿ ನಮ್ಮ ತಂಗಿ ಬಂದ್ರೆ ತಂಗಿ ಅಕ್ಕ ಇವರೇ ಮಾಡ್ತಾರೆ ನೋಡ್ರಿ. ಹೋಳ್ಗೆ ಮಾಡ್ಕೊಳಕತ್ತಾಳ. ಈ ಕಡೆ ಮನೆಯವ್ರು ಒಂದು ಬರಬೇಕು, ಲೇಟ್ ಆಗತ್ತದ, ಟೈಮ್ ವೇಸ್ಟ್ ಮಾಡಿ ನೋಡ್ಕೊಳಕತ್ತಿದ್ವಿ. ಅವ್ರು ಬಜ್ಜಿ ಮಾಡ್ಕೊಂಬರ್ತೀನಿ ನಾನು, ಲೇಟ್ ಆಗತ್ತೆ. ಸೋಮವಾರ ಒಂದು ಇತ್ತಲ್ಲ, ಇವತ್ತು ಸಂತೆ ಇರ್ತೈತೆ ನೋಡ್ರಿ ಸೋಮವಾರ ಬಾಗೇವಾಡಿ ಒಳಗೆ. ಹಾಗಾಗಿ ಬಿಸಿದು ಬಜ್ಜಿ ಮಾಡ್ಕೊಂಬರ್ತೀನಿ, ವೈನಿಯರಿಗೆ ಮೆಣಸಿನ್ಕಾಯಿ ಬಜ್ಜಿ ಇಷ್ಟ ಅಲ್ಲ, ಹಾಗಾಗಿ ಮಾಡ್ಕೊಂಬರ್ತೀನಿ ಅಂತಂದರು. ನಾನು ಲೇಟ್ ಆದ್ರೆ ಆಗಲಕ್ಕ ಮಾಡ್ಕೊಂಬರ್ರಿ, ನಮ್ಮ ಅಕ್ಕನ ಫೇವ್ರೇಟ್ ಐತಿ ಇಡ್ಬೇಕಂತೇಳಿ. ಅಷ್ಟೊತ್ತಿಗೆ ನೋಡ್ರಿ ನಮ್ಮ ನಮ್ಮನ್ನ ಆಮೇಲೆ ಕಾಕಾರು ಮತ್ತು ನಮ್ಮ ತಂಗಿ ಗಂಡ ಅದು ಬಂದು ಕೂತಿದ್ರು, ವೇಟ್ ಮಾಡಾಕತ್ತಿದ್ರು ಅವ್ರು ಹೊರಗಡೆ. ನೀವೆಲ್ಲ ಹೋಳ್ಗಿದು ಮಾಡ್ಕೋರಿ, ಬರಂಗೆ ಬರಲಿ ಅವರು, ಲೇಟ್ ಆದ್ರೆ ಆಗಲಕ್ಕ ಅವ್ರು ಬಂದ ಮ್ಯಾಗೆ ಪೂಜೆ ಮಾಡ್ಕೊಳಮ್ ಅಂತಂದಂದ್ರು ಅವರು. ಅದಕ್ಕೆ ನಾವು ಕೂಡ್ತೀವಿ, ಏನು ಲೇಟ್ ಆಗಂಗಿಲ್ಲ, ಎಡೆಗಿಟ್ಟು ಹೋಳ್ಗೆ ಮಾಡ್ಕೊಂಡು ರೆಡಿ ಮಾಡಿರಿ, ಅವ್ರು ಬರುವಾಗ ಮಾಡ್ಕೊಂಬರ್ಲಕ್ಕ ಬಜ್ಜಿ ಅದು ಅಂತ ಕೇಳೋಣ. ನಾವು ಮತ್ತೆ ಹೋಳ್ಗೆ ಕಂಟಿನ್ಯೂ ಮಾಡಿದ್ವಿ ನೋಡ್ರಿ. ಹೋಳ್ಗೆ ಮಸ್ತ್ ಮಾಡ್ತಾಳ್ರಿ ನಮ್ಮ ಶೋಭಾ ಅಕ್ಕ, ನನ್ಕಿನ್ನ ಜಾಸ್ತಿ ಅಕ್ಕಿ ಚಂದ ಮಾಡ್ತಾಳೆ. ಬರೀ ಎಲ್ಲ ಮುಗೀತು, ಪೂಜಾ ಆದಷ್ಟು ರೆಡಿ ಮಾಡ್ಕೊಂಡಿವಿ ನೋಡ್ರಿ. ದೀಪಾದು ಹಚ್ಚ್ರಿ, ಬರೋದಾಗೆಲ್ಲ ಟೈಮ್ ಅಷ್ಟೇ ಆಗತ್ತಂದ್ರು. ಅದಕ್ಕೆ ಈ ಪೂ ನೋಡ್ರಿ ನಮ್ಮ ಅದೇ ನೋಡ್ರಿ ರಿಮೋಟ್ ತೊಗೊಂಡು ಲಾಗ್ ಮಾಡಾಕತ್ತಾಳ ಆಕಿ ನೋಡ್ರಿ. ರಿಮೋಟ್ ಹಿಡ್ಕೊಂಡು ಲಾಗ್ ಮಾಡಾಕತ್ತಾಳ ಕಂಟಿನ್ಯೂಸ್ ಆಗಿ. ನಮ್ಮ ಅಮ್ಮೂ ಆಯಿತು ಅದೇ ಆಯಿತು, ಹಿಟ್ ರಿಮೋಟ್ ಹಿಡ್ಕೊಂಡು ಕೂತ್ಬಿಟ್ಟಾರ ನೋಡ್ರಿ ಲಾಗ್ ಮಾಡ್ಕೋತ. ನೋಡ್ರಿ ದೀಪಾನು ಹಚ್ಚಿಟ್ಟೆ. ಇನ್ನೇನು ಮನೆಯವರು ಬಂದ್ರು ನೋಡ್ರಿ. ಚಿನ್ನು ಅದೇ ಅಲ್ಲಿಂದನೇ ಸ್ಟಾರ್ಟ್ ಮಾಡ್ಯಾರ ಅವ್ರು, ಕಾಕ ಬಂದ ಕಾಕ ಬಂದ ಅಂಥೇಳಿ. ಅವರು ಮೆಸ್ನೊಳಗೆ ಸ್ವಲ್ಪ ಕೆಲಸ ಇತ್ತು, ಎಲ್ಲ ಮುಗಿಸ್ಕೊಂಡು ಬರ್ಬೇಕಾದ್ರೆ ಲೇಟ್ ಆಯಿತು, ಹಾಗಾಗಿ ಪೂಜಾನೂ ಲೇಟ್ ಆಯ್ತು ನೋಡ್ರಿ. ನೋಡ್ರಿ ಬಂದ್ರೆ ಮನೆಯವರು ಬಜ್ಜಿದು ಮಾಡಿಸ್ಕೊಂಬಂದರು, ಅದಕ್ಕೆ ಹಾಗಾಗಿ ಲೇಟ್ ಆಯ್ತು ಅವ್ರು ಬರೋದು. ಬಂದ್ಮ್ಯಾಗೆ ಪೂಜೆ ಮಾಡ್ಬೇಕಂತ ಅಂದ್ಕೊಂಡಿವಲ್ಲ, ಅದಕ್ಕೆ ಬಿಟ್ವಿ. ಬರೀ ಅವರು ಬಂದಾರ, ಪೂಜಾ ಸ್ಟಾರ್ಟ್ ಮಾಡ್ಕೊಂಬತ್ತು ಮಂಗಳಾರತಿ. ನಮ್ಮ ತಂಗಿ ಗಂಡನೂ ಬಂದಾರ, ಅವರ ಪೂಜೆ ಮಾಡ್ತಾರೆ. ಲಾಸ್ಟ್ ಟೈಮ್ ನಮ್ಮ ಅಪ್ಪನ ಪ ಇದಕ್ಕೂ ಪುಣ್ತಿತ್ತಿಗೂ ಅವರೇ ಮಾಡಿದ್ರು ಮಂಗಳಾರತಿ, ಈಗ ಅವರೇ ಮಾಡ್ತಾರೆ ನೋಡ್ರಿ. ಇಲ್ಲಿ ನಮ್ಮ ಹಿರೇಮ್ಮನೂ ಬಂದಾನ. ಹೀಗೆ ಎಲ್ಲರೂ ಬಂದು ಹೀಗೆ ಪೂಜೆ ಮಾಡ್ಕೊಂಡ್ರೆ ಆಯ್ತಂತೇಳಿ. ಈ ಕಡೆ ನಮ್ಮ ಅಕ್ಕಾಗ ನೋಡ್ರಿ ಚಹಾ ಒಂದು ಬಿಟ್ಟಿದ್ವಿ ನೆನಪಾರಿ, ಚಹಾ ಆಕಿನ ಫೇವ್ರೇಟ್ ನೋಡ್ರಿ. ಅದಕ್ಕೆ ಈ ಕಡೆ ಚಹಾಕ್ಕೆ ಒಂದಿಷ್ಟು ಇಟ್ಕೊಂಡೆ. ಆಕಿ ಗಟ್ಟಿ ಚಹಾ ಅಂದ್ರೆ ಭಾಳ ಇಷ್ಟ ನಮ್ಮ ಅಕ್ಕಾಗ ನೋಡ್ರಿ. ಎಲ್ಲರೂ ಸೇರಿದ್ರಿ ಬರ್ರಿ ಮಂಗಳಾರತಿ ಮಾಡು ಮತ್ತು ಅಕ್ಕಂದು. ಚಹಾ ಇಟ್ಟು ಸೋಸಿ ಇಟ್ಕೊಂಡೇವು ಅಂದ್ರೆ ಆಲ್ಮೋಸ್ಟ್ ಎಲ್ಲ ಇಟ್ಟಂಗೆ ಆಯ್ತು ನೋಡ್ರಿ ಅಕ್ಕಾಗ.
ಅಧ್ಯಾಯ ಮಂಗಲಂ ಆಯ ಮಂಗಲಂ ಶ್ರೀ ವಿಶ್ವರಾಧ್ಯಾಯ ಮಂಗಲಂ ಶಿವ ವಿಶ್ವೈಕ್ಯಪಾಲಾಯ ಮಂಗಲಂ ವಿಶ್ವೇಶ ಜಾತಾಯ ವಿಶ್ವಾದಿಬೀಜಾಯ ಶ್ರೀ ವಿಶ್ವವಂದ್ಯಾಯ ಮಂಗಲಂ ಶಿವ ವಿಶ್ವೈಕ್ಯಪಾಲಾಯ ಮಂಗಲಂ ಚರರುಂದವಂದ್ಯಾಯ ಮಂಗಲಂ ವರ ಚರನಿತಿ ಬೋಧಾಯ ಮಂಗಲಂ ಗುರುರೂಪಧಾರಾಯ ಗುರುರಾಜಿರಾಜಾಯ ಗುರುರೂಪಧಾರಾಯ ಗುರುರಾಜಿರಾಜಾಯ ಪ- ವಿಶ್ವೈಕ್ಯಪಾಲಾಯ ಮಂಗಲಂ ಶ್ರೀ ವಿಶ್ವರಾಧ್ಯಾಯ ಮಂಗಲಂ ಶಿವ ವಿಶ್ವೈಕ್ಯಪಾಲಾಯ ಮಂಗಲಂ ಮಂಗಲಂ ಭವಮಾಂಗಲಾಂಗಾಯ ಶಿವಬಿಂಗಚೂಡಾಯ ಭವಮಾಂಗಲಾಂಗಾಯ ಶಿವಬಿಂಗಚೂಡಾಯ ಕವಿತುಂಗ ಸೇವ್ಯಾಯ ಮಂಗಲಂ ಶಿವ ವಿಶ್ವೈಕ್ಯಪಾಲಾಯ ಮಂಗಲಂ ಕಾಶೀಪುರೇಶಾಯ ಮಂಗಲಂ ಕವಿ ಕಾಶೀನಾಥೇಶಾಯ ಮಂಗಲಂ ಕಾಶೀಪುರೇಶಾಯ ಮಂಗಲಂ ಕವಿ ಕಾಶೀನಾಥೇಶಾಯ ಮಂಗಲಂ ಕ್ಲೇಶಾಪಹಾರಾಯ ಪಾಶ ಪ್ರಮೋಚಾಯ ಕ್ಲೇಶಾಪಹಾರಾಯ ಪಾಶ ಪ್ರಮೋಚಾಯ ಶ್ರೀಶಾದಿಮಾನ್ಯಾಯ ಮಂಗಲಂ ಶಿವ ವಿಶ್ವೈಕ್ಯಪಾಲಾಯ ಮಂಗಲಂ ಶ್ರೀ ವಿಶ್ವರಾಧ್ಯಾಯ ಮಂಗಲಂ ಶಿವ ವಿಶ್ವೈಕ್ಯಪಾಲಾಯ ಮಂಗಲಂ ಶಿವ ವಿಶ್ವೈಕ್ಯಪಾಲಾಯ ಮಂಗಲಂ ಜ್ಞಾನಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ ಜ್ಞಾನಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ ಅನುದಿನ ಗುರವಿನ ಅನುರಾಗ ಭಕ್ತಿಯಲಿ ಅನುದಿನ ಗುರವಿನ ಅನುರಾಗ ಭಕ್ತಿಯಲಿ ಜನನ ಮರಣ ರಹಿತ ಜಂಗಮಗೆ ಬೆಳಗಿರಿ ಜ್ಞಾನಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಹರಃ ಓಂ ರಾಜಾಧಿರಾಜಾಯ ಪ್ರಸಯ ಸಾಹಿನೇ ನಮ ವಯಂ ಶ್ರವಣಾಯ ಕುರ್ಮಃ ಸಮೇ ಕಾಮಾಂ ಕಾಮ ಕಾಮ ಪಕ್ಷಂ ಕಾಮೇಶ್ವರ ಶ್ರವಣೋ ದದಾತು.
ಶೋಭಾ ಬರ್ ಶೋಭಾ
ಕುಬೇರಾಯ ವೈ ಶ್ರವಣಾಯ ಮಹಾದೇವಾಯ ನಮಃ. ವಾಗರ್ತ ಸಂಪೃತ ವಾಗರ್ತಾನುಪತಿಬದ್ಧ ಜಗದರ್ಪತಿರ ವಂದೇ ಪಾರ್ವತಿ ಪರಮೇಶ್ವರ. ಜೈ ಮಂಗಲಂ ಜೈ ನಮಃ ಪಾರ್ವತೇಶ್ವರ ಮಹಾದೇವ. ಶ್ರೀ ಪಂಚಾಚಾರ್ಯ ಮಹಾರಾಜ್ ಕಿ ಜೈ. ಶ್ರೀ ಬಸವೇಶ್ವರ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ.
ಸೊಕಾಸ್ ಸೊಕಾಸ್ ಸೊಕಾಸ್.
ಜೈ ಮಂಗಲಂ ಜೈ ನಮಃ ಪಾರ್ವತೇಶ್ವರ ಮಹಾದೇವ.
ಇವತ್ತಿನ ದಿನ ನೋಡ್ರಿ ನಮ್ಮ ಅಕ್ಕನ ಪುಣ್ತಿಥಿ. ಇವತ್ತು ಮೂರನೇ ವರ್ಷದ ಪುಣ್ತಿಥಿ ಮುಗೀತು ನೋಡ್ರಿ. ಮೂರು ವರ್ಷ ಆಯಿತು ನಮ್ಮ ಅಕ್ಕ ತೀರ್ಕೊಂಡು ನಮ್ಮನ್ನೆಲ್ಲ ಬಿಟ್ಟು ಹೋಗಿ. ನಮ್ಮ ಅಕ್ಕನ ಬಗ್ಗೆ ಹೇಳ್ಬೇಕಂದ್ರೆ ಭಾಳ ಐತಿ. ಹೋದ ವರ್ಷ ನಂಗೆ ಅಷ್ಟಿಗೆ ಅಷ್ಟೇ ಹೇಳ್ಕೊಂಡು ಹೇಳ್ಕೋದಾರಿಲ್ಲ. ನಮ್ಮ ಅಕ್ಕ ನೋಡ್ರಿ, ನಮ್ಮ ಅಕ್ಕ ಅನ್ನೋಕ್ಕಿಂತ ನನ್ನ ಕ್ಲೋಸ್ ಫ್ರೆಂಡ್ ಥರ ಇದ್ಲು ನೋಡ್ರಿ ಆಕಿ. ಡೈಲಿ ಕಂಟಿನ್ಯೂ ಆಗಿ ಒಂದು ಐದರಿಂದ ಆರು ಸಲ ಆಕಿನ ಜೊತೆ ಏನಾದರೂ ಹೇಳ್ಕೊಂಡು ಶೇರ್ ಮಾಡ್ಕೊಳ್ಳಿಕ್ಕಂದ್ರೆ ನನಗೆ ಸಮಾಧಾನ ಆಕಿದ್ದಿಲ್ಲ. ಎಲ್ಲಾನು ಆಕಿನೂ ನರ್ಸಿದ್ಲು, ನಾನು ನರ್ಸಿದ್ನಲ್ಲ. ಹಾಗಾಗಿ ಆಕಿಗೆ ಫೋನ್ ಮಾಡಿ ಏನಾದ್ರು ಪೇಷಂಟ್ ಬಗ್ಗೆ ಆಗಲಿ, ಯಾವ್ದಾರ ಪೇಷಂಟ್ ಡಿಫ್ರೆಂಟ್ ಪೇಷಂಟ್ ಆಯ್ತು ಆಕಿನೂ ಅದ್ರ ಬಗ್ಗೆ ಹೇಳ್ಕೊಳಕಿ. ನಾನು ಯಾವುದೇ ಒಂಥರ ಪೇಷಂಟ್ ಬಗ್ಗೆ ಆಯಿತು, ಏನೋ ಒಂದು ಇದ್ರ ಬಗ್ಗೆ ಆಯಿತು, ನಾನು ಆಕಿನ ಮುಂದೆ ಹೇಳ್ಕೊಳಕಿ. ಕಂಟಿನ್ಯೂಸ್ ಡೈಲಿ ಒಂದು ನಾಷ್ಟ ಬಿಟ್ಟು ಎಲ್ಲನೂ ಸಹ ನಾನು ಆಕಿ ಜೊತೆ ಶೇರ್ ಮಾಡ್ಕೊತಿದ್ದೆ. ನಾನು ಬೆಳಗ್ಗೆ ಏನು ಮಾಡಿ ಏನು ತಿಂದು ಎಲ್ಲನೂ ಸಹ ಹಾಗೆ ಇತ್ತು. ಬಟ್ ಆಕಿನ ಕಳ್ಕೊಂಡಂದ್ರೆ ನಾವು ಭಾಳ ಅಂದ್ರೆ ಭಾಳ ದುಃಖದಾಗದೀವಿ. ಯಾಕಂದ್ರೆ ಇಷ್ಟು ಇನ್ನು ಎಷ್ಟು ಆಕಿಗೆ ಒಂದು ತರ್ಟಿ ಫೋರ್ ಇರ್ಬೋದು ಏಜ್, ಏನೋ ಅನ್ಎಕ್ಸ್ಪೆಕ್ಟೆಡ್ ಆಗಿ ಎಲ್ಲ ಏನೂ ಗೊತ್ತೇ ಆಗಲಿಲ್ಲ ನಮ್ಗೆ. ಅದ್ರೊಳಗೆ ನನಗೆ ಮಗು ಆಗ್ಬೇಕಂತ ಆ್ಯಕ್ಚು ಆ್ಯಕ್ಚುಲಿ ನನಗೆ ಮಗು ಆಗಿದ್ದು ಮದುವೆ ಆಗಿ ಮದುವೆ ಆದ್ಮೇಲೆ ಹನ್ನೊಂದು ವರ್ಷಕ್ಕೆ ಮಗು ಆಯಿತು. ಚಿನ್ನು ಹುಟ್ಟಬೇಕಾದ್ರೆ ಆಕಿನೇ ಕಾರಣ, ಆಕಿನ ದೈವದಿಂದನೇ ಮಗು ಆಗಿದ್ದು. ಯಾಕಂದ್ರೆ ಆಕಿ ಹಾಸ್ಪಿಟ್ಲ್ ತೋರಿಸು ತೋರಿಸು ಅಂದ್ಲು, ಹೋಲ್ಬಿಡು ಯಾವಾಗ ಆಗ ಹಾಕೋ ಅಂತ ಹೇಳಿ ನಾ ಏನು ಅಷ್ಟು ಲಕ್ಷ್ಯ ಕೊಟ್ಟಿದ್ದಿಲ್ಲ. ಬಟ್ ಆಕಿ ಹಂಗೆ ಇದು ಮಾಡಲಿಲ್ಲ ನೋಡ್ರಿ. ಕಂಟಿನ್ಯೂಸ್ ಆಗಿ ಇಲ್ಲ ನೀ ತೋರಿಸು, ಮಗು ಆಗ್ಬೇಕು, ನಾನು ನೋಡಬೇಕು ಅಂದು ಕಡೆ ಅಕ್ಕಿ ಪ್ರಯತ್ನ ಪಟ್ಟು ಹಾಸ್ಪಿಟ್ಲ್ ಕರ್ಕೊಂಡೋಗಿ ಒಂದೇ ತಿಂಗಳಿಗೆ ಮಗು ಆಯ್ತು ನಮಗೆ. ಅದು ಆದಮೇಲೆ ನಾಲ್ಕು ತಿಂಗಳು ಆಕಿನ ಜೊತೆ ಇದ್ಲು. ಎಲ್ಲ ನಾನು ಡೆಲಿವರಿ ಮಾಡ್ದೆ, ಸ್ವಿಚ್ ರಿಮೂವ್ ಮಾಡ್ದೆ, ಎಲ್ಲ ನಂದೆಲ್ಲ ಆರೈಕೆ ಮಾಡ್ದಲ್ಲಿ ಎಲ್ಲನೂ ಆಕಿನೇ ಮಾಡ್ಲು. ನಮ್ಮ ತಂಗಿ ನಾನು ಇಬ್ಬರು ಕೂಡ ಡೆಲಿವರಿ ಆಗಿದ್ದಲ್ಲ, ಇಬ್ಬರದು ಆಕಿನೇ ಮಾಡಿದ್ಲು ನೋಡ್ರಿ. ಇಬ್ಬರದು ಆರೈಕೆ ಮಾಡೋದೆಲ್ಲ ಆಕಿನೇ ಮಾಡಿದ್ಲು. ಎಲ್ಲಾನು ಪ್ರತಿಯೊಂದೂ ನಮ್ಮ ಜೊತೆ ಎಲ್ಲಾನು ಆಕಿಂದ ಏನೇನಿದು ಎಲ್ಲ ಹೇಳ್ಕೊತಿದ್ಲು. ಬಟ್ ನಾ ಆಕಿಗೆ ಆರಾಮ್ ತಪ್ಪದಾಗ ಏನೈತಿ, ನಂದು ಡೆಲಿವರಿ ಆಗಿತ್ತಲ್ರಿ, ಹಾಗಾಗಿ ಕೇರ್ಲೆಸ್ ಐತಿ. ಏಕಂದ್ರೆ ಆಕಿ ನನ್ನ ಆಕಿನ ಜೊತೆ ನಾ ಇದ್ದೆ ಅಂದ್ರೆ ಆಕಿಗೆ ಏನು ಆಕಿತ್ತು ಗೊತ್ತಿಲ್ಲ, ಉಳ್ಸ್ಕೊತಿದ್ದೆ ಹೆಂಗಾರ ಮಾಡಿ. ಏನಾಗಿತ್ತು ಅಂದ್ರೆ ಎಲ್ಲರೂ ನನಗೆ ಮೆಸೇಜ್ ಮಾಡ್ತೀನಿ, ನಿಮ್ಮ ಅಕ್ಕ ಎಲ್ಲದಾಳ ಈಗ, ನಿಮ್ಮ ಅಕ್ಕ ದಿವ್ಯಾ ಅಂದ್ರೆ ಯಾರು, ದಿವ್ಯಾ ನಿಮ್ಮ ಅಕ್ಕನ ಮಗಳ, ಆಕೆ ಯಾಕೆ ನಿಮ್ಮ ಮನ್ಯಾಗ ಅದಾಳ, ಮತ್ತು ಧನುಷ್ ಯಾರು, ಧನುಷ್ ಯಾಕೆ ನಿಮ್ಮ ಮನ್ಯಾಗ ಅದಾನ, ಎಲ್ಲರೂ ಕೇಳ್ಯಾರ. ಕೆಲವೊಂದು ಕಮೆಂಟ್ಸ್ ನನ್ನ ಸಬ್ಸ್ಕ್ರೈಬರ್ಸ್ ಕೇಳಿದ್ದಕ್ಕೆ ಇವತ್ತು ಆನ್ಸರ್ ಮಾಡಾಕತ್ತೀನಿ ನೋಡ್ರಿ. ನಮ್ಮ ಅಕ್ಕ, ನಾವು ಐದು ಜನ ಹೆಣ್ಮಕ್ಳು, ಐದು ಜನ ಹೆಣ್ಮಕ್ಳು ಆಗ ನಮ್ಮ ಅಣ್ಣ ಒಬ್ಬನೇ. ಫಸ್ಟ್ ಅಕ್ಕ ನೋಡ್ರಿ ಲಕ್ಷ್ಮಿ ಅಕ್ಕ ಅಂತೇಳಿ, ಆಕಿನೂ ಸ್ಟಾಫ್ ನರ್ಸ್, ನಾನು ಸ್ಟಾಫ್ ನರ್ಸ್. ಆಕಿಗೆ ಅಪೆಂಡಿಕ್ಸೆಕ್ಟಮಿ ಸರ್ಜರಿ ಆಗಿತ್ತು. ಸರ್ಜರಿ ಆದಾಗ ಏನೈತಿ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಿ ಪಿ ಲೋ ಆಯಿತು, ಹಾಗಾಗಿ ಆಕಿ ಎಕ್ಸ್ಪೈರ್ ಆದ್ಲು. ಅವಾಗ ನಂಗೆ ಫೋರ್ ಮಂತ್ ಬೇಬಿ ಇತ್ತು, ನಾ ಮನೆಯೊಳಗೆ ಇದ್ದೆ. ಆಕಿ ಒಬ್ಬಾಕಿ ಹಾಸ್ಪಿಟ್ಲಿಗೆ ಹೋಗಿ ಅದೆಲ್ಲ ಸರ್ಜರಿ ಅದಾಯಿತು. ಹಾಗಾಗಿ ಅವತ್ತಿನ ದಿವಸ ನಮ್ಮ ಅಕ್ಕನ ಕಳ್ಕೊಂಡ್ವಿ ನಾವು. ಆ್ಯಕ್ಚುಲಿ ಅದು ಹೇಳ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ತ್ರಾಸಾಗುತ್ತೆ. ಯಾಕಂದ್ರೆ ಮನೆಯೊಳಗೆ ಆಕಿ ಒಂದು ದೊಡ್ಡ ಡಾಕ್ಟ್ರ್ ಥರ ಇದ್ಲು ನೋಡ್ರಿ, ಫ್ಯಾಮಿಲಿ ಡಾಕ್ಟ್ರ್ ಥರ. ನಮ್ಮ ರಿಲೇಟಿವ್ಸ್ ಅದಕ್ಕೆ ಎಷ್ಟೋ ಜನ ಹೇಳ್ತಿದ್ರು, ನಿಮ್ಮ ಅಕ್ಕ ಇದ್ಲು ನಂಗೆ ಎಷ್ಟೋ ಹೆಲ್ಪ್ ಆಕಿತ್ತು. ನಮ್ಮ ಏರಿಯಾ ಒಳಗೂ ಇವನ್ ಇಲ್ಲಿದ್ದು ನಮ್ಮ ಏರಿಯಾ ಒಳಗೂ ಎಲ್ಲರೂ ಕೇಳ್ತಿದ್ರು, ನಿಮ್ಮ ಅಕ್ಕ ಬಂದು ನನ್ನ ಡೆಲಿವರಿ ಬಗ್ಗೆ ಜಾಸ್ತಿ ಪ್ರೆಗ್ನೆನ್ಸಿ ಬಗ್ಗೆ ಇದ್ರೊಳಗೆ ಮಾಡ್ಲಿಕ್ಕೆ ಗೈನಕಾಲಜಿಸ್ಟ್ ಹತ್ರನೇ ಭಾಳ ಡ್ಯೂಟಿ ಮಾಡ್ಯಾಳ ಜಾಸ್ತಿ. ನಾ ಕಿಡ್ನಿ ಫೌಂಡೇಶನ್ ಒಳಗೆ ಒಂದೇ ಹಾಸ್ಪಿಟ್ಲ್ ಡ್ಯೂಟಿ ಮಾಡಿದ್ರು, ಅಕ್ಕಿ ಬಿಜಾಪುರ ಒಳಗೆ ಒಂದು ಎಂಟು ಹತ್ತು ಹಾಸ್ಪಿಟ್ಲ್ ಒಳಗೆ ಡ್ಯೂಟಿ ಮಾಡ್ಯಾಳ ನೋಡ್ರಿ ಅಕ್ಕಿ, ಒಂದಲ್ಲ ಎರಡಲ್ಲ. ಹೇಳ್ಕೊಬೇಕಂದ್ರೆ ಭಾಳ ತ್ರಾಸ ಆಗ್ತದೆ. ಆಕಿ ನೆನ್ಸ್ಕೊಂಡ್ರೆ ಅಳು ಬರ್ತೈತೆ ನೋಡ್ರಿ. ಏನೋ ನಮ್ಮ ಮಮ್ಮಿ ಮುಂದೆ ನಮ್ಮ ಅಣ್ಣನ ಮುಂದೆ ತೋರಿಸ್ಕೊಳಂಗಿಲ್ಲ, ಯಾಕಂದ್ರೆ ಅವರು ಫುಲ್ ಟೆನ್ಷನ್ ಆಗ್ಬಿಡ್ತಾರೆ ಅವ್ರ ಮುಂದೆ ಹೇಳ್ಕೊಂಡ್ರು ಅಂತೇಳಿ. ಸುಮ್ಮನೆ ನಕ್ಕೋತ ಇರ್ತೀವಿ ಕರೆ, ಎಲ್ಲನೂ ಒಳಗೆ ತ್ರಾಸ ಇರೋದೇ ನೋಡ್ರಿ. ಅಕ್ಕನ ತ್ರಾಸ ಆಯಿತು, ನಮ್ಮ ಅಪ್ಪನ ತ್ರಾಸ ಆಯ್ತು, ಅವ್ರನ್ನಂತೂ ಭಾಳ ಮಿಸ್ ಮಾಡ್ಕೋತೀವಿ. ಆದ್ರೆ ಏನು ಮಾಡಿ ಜಗದ ನೀವು ಊಟ ಮಾಡೋದೇ, ಎಲ್ಲ ಕೆಲಸ ಮಾಡೋದೇ, ರುಟೀನ್ ಎಲ್ಲ ಇರ್ತದೆಲ್ಲ ಇರೋದೇ. ಅವ್ರು ನೆನ್ಸ್ಕೊಂಡು ಕುಂತ್ರು ಮನ್ಸಿನಾಗಂತೂ ಇದ್ದೇ ಇರ್ತೈತಿ.
ಮನಸ್ಸಿನಾಗಂತೂ ಇದ್ದೇ ಇರ್ತೈತೆ ನೋಡ್ರಿ, ಆದ್ರೆ ಏನೈತಿ ಹೇಳ್ಕೊಳಕ್ ಆಗಂಗಿಲ್ಲ. ಎಷ್ಟು ಇವತ್ತೇನೋ ಒಂದಿನ ಹೇಳ್ಕೊಬೇಕು, ಇವತ್ತಿನ ದಿನ ಆಕಿನ ಪುಣ್ಯತಿಥಿ ಮಾಡಿದ್ವಿ, ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೋಬೇಕಂತ ಅನಿಸ್ತತಿ ಹೇಳಾಕತ್ತೀನಿ ನೋಡ್ರಿ. ಜಾಸ್ತಿ ಜನ ನಂಗೆ ಕೇಳಿದ್ರು ಸಹ ಎಲ್ಲರಿಗೆ ಆನ್ಸರ್ ಮಾಡೋಕೆ ಆಗಿದ್ದಿಲ್ಲ. ಒಂದು ಸೆಕೆಂಡ್ ಸಾರಿ ನೋಡ್ರಿ, ಎಲ್ಲರೂ ಕಮೆಂಟ್ನ ಹಾಕಿದ್ರಿ ನಿಮ್ಮ ಅಕ್ಕಾಗ ಏನಾಗಿತ್ತು ಅಷ್ಟೇ ನಾ ಕಳಿಸಿದ್ದೆ, ಬಟ್ ಡೀಟೇಲ್ಸ ಕೊಡೋಕ್ಕಾಗಿದ್ದಿಲ್ಲ ನಂಗೆ. ಅದಕ್ಕೆ ಇವತ್ತು ಹೇಳಾಕತ್ತೀನಿ ನೋಡ್ರಿ ಇಷ್ಟೆಲ್ಲಾನು. ಹಾಗಾಗಿ ಆಕಿನ ಬಿಟ್ಟರೆ ಇನ್ನೂ ನಾಲ್ಕು ಜನ ಅದಾರ, ಇಬ್ಬರು ತಂಗಿ, ಇಬ್ಬರು ಅಕ್ಕ, ನಾನು ನಡಬರ್ಕ್ ನೋಡ್ರಿ. ಅದ್ರೊಳಗೆ ಒಬ್ಬ ಅಕ್ಕ ಎಕ್ಸ್ಪೈರ್ ಆದ್ಲು. ಈಗ ನಾನೇ ಅಂದ್ರೆ ಇನ್ನೊಬ್ಬ ಅಕ್ಕ ದೊಡ್ಡಕದ ಇಲ್ಲೇ ಬಾಗೇವಾಡಿ ಒಳಗೆ ಇರ್ತಾ, ಇನ್ನೊಬ್ಬಕ್ಕೆ ತಂಗಿಗೆ ಹೂವಿನ ಪ್ರೀ ಕೊಟ್ಟಿವಿ, ಲಾಸ್ಟ್ ತಂಗಿಗೆ ಬೀಳ್ಗಿ ಕೊಟ್ಟಿವಿ ನೋಡ್ರಿ. ನಮ್ಮ ಅಣ್ಣ ಅಂತೂ ಇಲ್ಲೇ ಬಿಜಾಪುರ್ನಾಗ ಇರ್ತಾನೆ, ಬಾಗೇವಾಡಿ ಒಳಗೆ ಇರ್ತಾನೆ, ಡೈಲಿ ಅಪ್ ಅಂಡ್ ಮಾಡ್ತಾನೆ, ಡ್ಯೂಟಿಗೆ ಬರೋದು ಹೋಗೋದು ಬಿಜಾಪುರ್ನಾಗ. ಇಷ್ಟ ಐತೆ ನೋಡ್ರಿ ಫ್ಯಾಮ್ಲಿದು. ಮಮ್ಮಿ ಅಂತೂ ಇಲ್ಲೇ ಇರ್ತಾರೆ, ಅಂಗಡಿ ಐತೆ ನಮ್ಮ ಕಿರಾಣಿ ಅಂಗಡಿ ನೋಡ್ಕೋತಾರೆ ಅವರು. ನಂದ್ರೆ ಅಲ್ಲಿ ಬಿಜಾಪುರ ನಮ್ಮದು ಮೆಸ್ ಐತಿ, ನಮ್ಮ ಮನೆಯವ್ರ ಮೆಸ್ ನೋಡ್ಕೋತಾರೆ, ನಾ ಡ್ಯೂಟಿ ಮಾಡ್ತೀನಿ. ಇಷ್ಟೆಲ್ಲ ಹೇಳ್ದೆ. ಇವತ್ತಿನ ದಿನ ಆಕಿದ್ ನೆನ್ಸ್ಕೊಂಡು ಭಾಳ ಅಂದ್ರೆ ಭಾಳ ಫೀಲ್ ಆತತ್ರಿ. ಇವತ್ತಿನ ದಿನ ಆಕಿ ಇಷ್ಟು ಸಣ್ಣ ವಯಸ್ಸೊಳಗೆ ಆಕಿ ಫೋಟೋ ಇಟ್ಟು ಆಕಿನ ಪೂಜೆ ಮಾಡಿಸ್ಕೊಂಡು ಮಾಡಿಸ್ಕೊಳ್ಳೋ ಇದಕ್ಕೆ ಬಂದ್ಲಲ್ಲ ಅಂತ ಹೇಳಿ ಫೀಲ್ ಆಗುತ್ತೆ. ಆ್ಯಕ್ಚುಲಿ ಆಕಿ ಭಾಳ ಆಸೆ ಇತ್ತು, ನನ್ನ ಮಕ್ಕಳಿಗೆ ಏನಾರ ಒಂದು ಒಂದು ನೆಲೆ ನಿಂದ್ರಿಸ್ಬೇಕು, ಅವ್ರಿಗೆ ಕಲಿಸ್ಬೇಕು, ಅವ್ರಿಗೆ ಓದಿಸ್ಬೇಕು. ಭಾಳ ಅಂದ್ರೆ ಭಾಳ ಟ್ಯಾಲೆಂಟೆಡ್ ಇದ್ದಳ್ರಿ ನಮ್ಮ ಅಕ್ಕ. ಒಂದೇ ಒಂದು ಕೆಲಸನೂ ಮಾಡ್ತಿಲ್ಲ ಆಕಿ, ಎಲ್ಲ ಥರ ಮಲ್ಟಿಪಲ್ ಇದು ಇದ್ದಂಗೆ ನೋಡ್ರಿ ಆಕಿಂದು ಟ್ಯಾಲೆಂಟೆಡ್ ಅನ್ಬೇಕು. ಯಾಕಂದ್ರೆ ಒಂದಲ್ಲ, ಮನೆಯೊಳಗೆ ಕಿರಾಣಿ ಅಂಗಡಿ ಇಟ್ಟಿದ್ಲು, ಪಿಕೋಪಾಲ್ ಹಾಕ್ತಿದ್ಲು, ಕರೆನ್ಸಿ ಹಾಕ್ತಿದ್ಲು, ಮಿಶೋ ಒಳಗೆ ರೀಸೆಲ್ಲರ್ ಆಗಿದ್ಲು, ಡ್ಯೂಟಿ ಮಾಡ್ತಿದ್ಲು, ಎಲ್ಲ ಹಾಲು ಮೊಸರು ಇದೇ ಥರ ಇಲ್ಲ ಅಂದ್ರೆ ಎಷ್ಟು ಅಂದ್ರೆ ಅಷ್ಟು ಕೆಲಸ ಮಾಡ್ತಾಳೆ. ಆಕಿನ ಕಡೆ ಇದ್ದಷ್ಟು ದಿನ ದುಡಿಬೇಕು ಮಾಡಬೇಕು ಅನ್ನೋದು ಭಾಳ ಟ್ಯಾಲೆಂಟ್ ಅದು, ಭಾಳ ಟ್ಯಾಲೆಂಟ್. ಅಷ್ಟೇ ಕಳ್ನೆಕ್ಕು ಇದ್ಲು ನೋಡ್ರಿ, ಎಲ್ಲರ ಮ್ಯಾಗೂ ಅಷ್ಟು ಜೀವ. ಹೊರಗಿನವ್ರ ಸದಕ್ಕೆ ಅಷ್ಟು ಕೇರ್ ಮಾಡ್ತಿದ್ಲ ಆಕಿ ಎಲ್ಲರಿಗೂ, ಹೊರಗಿನವ್ರಿಗೆ ನಮಗೆ ಅಷ್ಟೇ ಅಲ್ಲ, ಅಷ್ಟೆಲ್ಲ ಕಳ್ನೆಕ್ಕಿದ್ದಳಕಿ. ಎಷ್ಟು ಸೀಟಿತ್ತು ಅಷ್ಟೇ ಪ್ರೀತಿ ಇತ್ತು ಆಕಿನ ಕಡೆ. ಆದ್ರೆ ಏನು ಮಾಡೋದು, ನಮ್ಮ ಬ್ಯಾಡ್ ಲೆಕ್ಕ ಆಕಿ ನಮ್ಮ ಪಾಲಿಗೆ ಉಳಿಲಿಲ್ಲ ನೋಡ್ರಿ. ನಮ್ಮ ಬಾಬಾ ನಮ್ಮ ಅಪ್ಪನೂ ಹಾಗೆ ಅಪ್ಪನೂ ಹಾಗೆ ಇದ್ರ, ಅಪ್ಪನ ಸ್ಥಾನ ಆಕಿ ತುಂಬ್ತಿದ್ಲು, ಹಂಗಿದ್ಲಕ್ಕಿ. ಆಕಿನ ಕಳ್ಕೊಂಡಂತೂ ನಾವು ಭಾಳ ಮಿಸ್ ಮಾಡ್ಕೊಳತ್ತೀವಿ. ಏನು ಮಾಡೋದು, ನಮ್ಮ ಟೈಮ್ ಹಾಗೆ ಐತಿ. ದೇವರು ಯಾರಿಗೆ ಎಷ್ಟು ದಿನ ಒಳ್ಳೆಯವ್ರಿಗೆ ಜಾಸ್ತಿ ಕಾಲ ಬದುಕಲ್ಲ ಅಂತಾರಲ್ಲ, ಸುಳ್ಳು ಅಲ್ಲ ನೋಡ್ರಿ ಅದು. ಹಾಗಾಗಿ ಇದ್ಲ ದಿನ ಎಷ್ಟು ಇದು ಮಾಡ್ತಿಲ್ಲ. ಹಾಗಾಗಿ ದಿವ್ಯಾ ಧನುಷ್ ಆಕಿ ಎಕ್ಸ್ಪೈರ್ ಆಗಿದ್ದು ಅವಕ್ಕಿಂತ ಮುಂಚೆ ನನ್ನ ಕಡೆನೇ ಇರ್ತಿದ್ಲು. ಅವ್ರ ಪಪ್ಪ ಏನೈತಿ ಅವ್ರು ಬೇರೆ ಕಡೆ ಇರ್ತಾರೆ. ಹಾಗಾಗಿ ನಾನು ದಿವ್ಯಾ ಧನುಷ್ ಇಷ್ಟು ನಮ್ಮ ಮನೆಯೊಳಗೆ ದಿವ್ಯಾ ಧನುಷ್ ಇರ್ತಾರೆ ನೋಡ್ರಿ. ಆಕಿ ಈ ಸಲ ಬಿ ಫಾರ್ಮಸಿ ಮಾಡಾಳ. ಧನುಷ್ ಒಂದು ಈಗ second year P U second year ಮುಗೀತು, next year B C A ಮಾಡ್ತಾರಂತಾನ. ಅವನು ನಮ್ಮ ಮನೆಯೊಳಗೆ ಸ ಅದಾನ, ದಿವ್ಯಾನು ನಮ್ಮ ಮನೆಯೊಳಗೆ ಇರ್ತಾಳೆ ನೋಡ್ರಿ. ಇನ್ನೊಬ್ಬ ಸಣ್ಣ ಅದಾನ ದಿವ್ಯಾರ ತಮ್ಮ ವೀರೇಶ್ ಅಂತೇಳಿ, ಅವ್ನು ಇಲ್ಲಿ ಬಾಗೇವಾಡಿ ನಮ್ಮ ಮಮ್ಮಿ ತವ್ರ ಮನ್ಯಾಗ ಇರ್ತಾನ. ಹೇಳ್ರಿ ಇವತ್ತಿಂದ ಇಷ್ಟು ಹೇಳಿ ಮುಗ್ಸಾಕತ್ತೀನಿ. ಬರೀ ನೆಕ್ಸ್ಟ್ ಪೂಜಾದು ಮುಗಿದ ನೆಕ್ಸ್ಟ್ ಏನಾಕದ ಕಂಟಿನ್ಯೂ ಮಾಡ್ತೀನಿ. ಈಗ ನೋಡ್ರಿ ಫೈನಲಿ ಎಲ್ಲ ಪೂಜಾ ಮುಗೀತು. ಇನ್ನೇನು ಊಟ ಕೊಡಾಕತ್ತೀವಿ ನೋಡ್ರಿ ಎಲ್ಲರಿಗೆ. ಕಾಕಾರದು ಬಂದಿದ್ರು, ಹಾಗೆ ಹಂಗೆ ಅವ್ರಿಗೆ ಊಟ ಕೊಟ್ಟು ನೆಕ್ಸ್ಟ್ ನೋಡ್ರಿ ದಿವ್ಯಾ ಧನುಷ್ ಈವ್ನಿಂಗ್ ಬರ್ತಾರೋ, ಬಂದ ಮ್ಯಾಗ ಇದು ಮಾಡ್ದಾರ ಅಂತೇಳಿ ಇವರಿಗೆಲ್ಲ ಊಟ ಕೊಡಾಕತ್ತಿದ್ವಿ. ಅಣ್ಣನೂ ಹೊರಗೆ ಹೋಗಿದ್ದ, ಮುತ್ತು ಬರ್ತಾನ, ಮುತ್ತನ್ ಕರ್ಕೊಂಬರ್ನ ಇಬ್ರು ಕೂಡ ಮಾಡ್ತೀವತ್ತಂದ. ಹಾಗಾಗಿ ಎಲ್ಲರಿಗೂ ಊಟ ಕೊಟ್ಟಿವಿ. ನೆಕ್ಸ್ಟ್ ನೋಡ್ರಿ ಅಣ್ಣನೂ ಬಂದ, ಈ ಕಡೆ ಹುಡುಗರಿಗೆ ಊಟಕ್ಕೆ ಹಚ್ಚಿ ಕೊಟ್ಟಿವಿ. ಈಗ ಈ ಕಡೆ ಮನ್ನ ಮುತ್ತು ಮಾಡಾಕತ್ತಾರ. ಮತ್ತು ಸಾಯಂಕಾಲ ಬೇಕಂತ ದಿವ್ಯಾ ಧನುಷ್ ಬಂದ್ಮ್ಯಾಗ ಅವ್ರಿಗೆ ಇಷ್ಟು ಊಟ ಕೊಟ್ರಾತಂತ ಬಿಟ್ಟಿವಿ ನೋಡ್ರಿ. ನೋಡ್ರಿ ಈಗ ಫೈನಲಿ ದಿವ್ಯಾ ಧನುಷ್ನು ಬಂದರು. ಸಾಯಂಕಾಲ ನೋಡ್ರಿ ಎಷ್ಟು ಐದು ಗಂಟೆ ಆಯಿತು. ಆಕೆ ಆ್ಯಕ್ಚುಲಿ ಎಕ್ಸಾಮ್ ಇದ್ದು, ಹಾಗಾಗಿ ಆಕೆ ಲೇಟಾಗಿ ಬಂದ್ಲು. ನಾವೆಲ್ಲ ಭಯಕತ್ತೀವ್ರು ಜಲ್ದಿ ಬಾ ಅಂಥೇಳಿ, ಮಮ್ಮಿ ಪೂಜೆಗೆ ಯಾಕೆ ಲೇಟಾಗಿ ಬಂದಿರ್ತ, ಇಲ್ಲ ಎಕ್ಸಾಮ್ ಇದು ಆಂಟಿ ಅದಕ್ಕೆ ಲೇಟ್ ಆಗತ್ತೆ ಅಂದಿದ್ಲಕ್ಕಿ ಮೊದಲೇ. ಹಾಗಾಗಿ ಅವ್ರ ಸಂಬಂಧ ಏನು ಪೂಜಾಕ್ಕೆ ವೇಟ್ ಮಾಡಲಿಲ್ಲ. ಅವ್ರ ತಮ್ಮ ಏನೈತಿ ಲಾಸ್ಟ್ ವೀರೇಶ್ ಅವ್ರ ತಮ್ಮ ಅದನಲ್ರಿ, ಅವನೇ ದೀಪ ಮಂಗಳಾರತಿಗೆ ಇದು ಹಿಡ್ತಿದ್ದ ತೆಂಗಿನಕಾಯಿ. ನಾ ಇಷ್ಟು ಆರತಿ ಮಾಡಾಕತ್ತೀನಿ ನೋಡ್ರಿ. ಸಾಯಂಕಾಲ ಆಗೈತಿ ಆರೂವರೆ, ಮತ್ತು ನಾಳೆ ಪೂಜೆ ಇಳಿಸ್ತದಲ್ಲ, ಹಂಗಾಗಿ ಸಾಯಂಕಾಲ ಒಂದಿಷ್ಟು ಆರತಿ ಮಾಡಿ ಉದ್ದಿನ ಕಡೆ ಹಚ್ಚಿದ್ರೆ ಆಯ್ತು ಅಂತೇಳಿ ಆರತಿ ಮಾಡಾಕತ್ತೀನಿ.
ನೋಡ್ರಿ, ಎಲ್ಲ ಪೂಜಾದ ಮುಗೀತು. ಸಾಯಂಕಾಲದ ಅಡ್ಗೆ ಮಾಡತ್ತಾಳ ನಮ್ಮ ತಂಗಿ. ನಾ ಹೋಳಿಗೆದೆಲ್ಲ ಇತ್ತು ನೋಡ್ರಿ, ಹೋಳ್ಗೆ ಹುಗ್ಗಿ ಬದ್ನಿಕಾಯಿ ಪಲ್ಯದೆಲ್ಲ ಇತ್ತು. ಹಾಗಾಗಿ ಸುಮ್ಮ ಚಪಾತಿ, ಬಿಸಿ ಚಪಾತಿ ಮಾಡ್ದಾರ ಅಂತೇಳಿ ಚಪಾತಿ ಮಾಡಾಕತ್ತಾಳ ನೋಡ್ರಿ. ಎಲ್ಲರೂ ಇಲ್ಲೇ ಇದ್ವಲ್ಲ, ದಿವ್ಯಾ ಧನುಷ್ ಅದ್ರ ಅವಾಗ ಊಟ ಮಾಡಿದ್ದಿಲ್ಲ, ಅದಕ್ಕೆ ಅವ್ರಿಷ್ಟು ಉಣ್ತಾರ ಅಂತೇಳಿ ಬಿಸಿ ಚಪಾತಿ ಮಾಡಿದ್ರ ಅಂತೇಳಿ ಬಿಸಿ ಚಪಾತಿ ಮಾಡತ್ತಾಳ. ವೈನಿ ಕಡೆ ಪಲ್ಯದು ಮಾಡಿದ್ರು ಎಲ್ಲ ಇತ್ತಲ್ಲ, ಹಾಗಾಗಿ ಚಪಾತಿ ಇಷ್ಟು ಮಾಡ್ಕೊಂಡ್ರಾಯ್ತು ಅಂತೇಳಿ ಚಪಾತಿ ಮಾಡತ್ತಾಳ ನೋಡ್ರಿ. ನೋಡ್ರಿ, ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗ್ಸಾಕತ್ತೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗುತ್ತೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಹೊಸದಾಗಿ ನೋಡ್ರಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿರಿ. Thanks for watching. Bye, good night.